ಮೈಸೂರಿನಲ್ಲಿ ಯುದ್ಧ ಸ್ಮಾರಕ ನಿರ್ಮಾಣ ಪ್ರಸ್ತಾವನೆ ವಿಳಂಬ ಹಿನ್ನೆಲೆಯಲ್ಲಿ ಮೈಸೂರು ಕನ್ನಡ ವೇದಿಕೆ ವತಿಯಿಂದ ಪ್ರತಿಭಟನೆ. ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಜಿಲ್ಲಾಡಳಿತ ವಿರುದ್ಧ ಘೋಷಣೆ ಕೂಗಿ ಅಸಮಾಧಾನ ಹೊರಹಾಕಿದ ಪ್ರತಿಭಟನಾಕಾರರು. ಭಾರತೀಯ ಸೇನೆಗೆ ಮೈಸೂರು ತನ್ನದೇ ಆದ ಕೊಡುಗೆ ನೀಡಿದೆ. ಮೈಸೂರಿನಲ್ಲಿ ಯುದ್ಧ ಸ್ಮಾರಕ ನಿರ್ಮಾಣಕ್ಕೆ ಇಪ್ಪತ್ತು ವರ್ಷಗಳ ಹಿಂದೆ ಪ್ರಸ್ತಾವನೆ ಸಲ್ಲಿಸಿದರೂ ಜಿಲ್ಲಾಡಳಿತ ಸ್ಮಾರಕ ನಿರ್ಮಾಣಕ್ಕೆ ಮೀನಮೇಷ ಎಣಿಸುತ್ತಿದೆ. ಸೈನಿಕರ ಕರ್ತವ್ಯ, ತ್ಯಾಗ, ಬಲಿದಾನಗಳನ್ನು ಅರಿತು ಸೂಕ್ತವಾದ ಸ್ಥಳದಲ್ಲಿ ಯುದ್ಧ ಸ್ಮಾರಕ ನಿರ್ಮಾಣ ಮಾಡಬೇಕು. ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತ ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಆಗ್ರಹಿಸಿದ ಪ್ರತಿಭಟನಾಕಾರರು. ಪ್ರತಿಭಟನೆಯಲ್ಲಿ ವೇದಿಕೆ ಅಧ್ಯಕ್ಷ ಎಸ್ ಬಾಲಕೃಷ್ಣ ಸೇರಿದಂತೆ ವೇದಿಕೆ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಮಾಡಲೇ, ನಿರ್ಮಾಣ ಮಾಡಲೇ, ನಿರ್ಮಾಣ ಮಾಡಲೇ, ನಿರ್ಮಾಣ ಮಾಡಲೇ. ಜಿಲ್ಲಾ ಆಡಳಿತ ಆಡಳಿತ ವೈಫಲ್ಯಕ್ಕೆ, ಜಿಲ್ಲಾ ಆಡಳಿತದ ವೈಫ ಜಿಲ್ಲಾ ಆಡಳಿತಕ್ಕೆ, ಯುದ್ಧ ಸ್ಮಾರಕವನ್ನು ಮಾಡದ ಜಿಲ್ಲಾ ಆಡಳಿತಕ್ಕೆ, ಯುದ್ಧ ಸ್ಮಾರಕವನ್ನು ಕೆಳಗಿಳಿಸುತ್ತಿರುವ ಸರ್ಕಾರಕ್ಕೆ ನಿರ್ಮಾಣ ಮಾಡಲೇ, ನಿರ್ಮಾಣ ಮಾಡಲೇ, ನಿರ್ಮಾಣ ಮಾಡದ ಯುದ್ಧ ಜಿಲ್ಲಾ ಜಿಲ್ಲಾ ಆಡಳಿತಕ್ಕೆ, ಯುದ್ಧ ಸ್ಮಾರಕ ನಿರ್ಮಾಣ ಮಾಡದ ಜಿಲ್ಲಾ ಆಡಳಿತಕ್ಕೆ, ಯುದ್ಧ ಸ್ಮಾರಕ ನಿರ್- ನಿರ್ಮಾಣ ಮಾಡದ ಜಿಲ್ಲಾ ಅಧಿಕ ಆಡಳಿತಕ್ಕೆ, ಯುದ್ಧ ಸ್ಮಾರಕವನ್ನು ಕಡೆಗಣಿಸುತ್ತಿರುವ ಜಿಲ್ಲಾ ಆಡಳಿತಕ್ಕೆ.